ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಮೊದಲ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಸೀರೀಸ್ನಲ್ಲಿ ನಾನು ನಿಮಗೆ ಸ್ಪೋಕನ್ ಇಂಗ್ಲೀಷನ್ನು ಕಲಿಸಿಕೊಡ್ತೇನೆ, ಸರಿನಾ? ಈಗ ನೀವು ತಪ್ಪಿಲ್ಲದೆ ಇಂಗ್ಲೀಷ್ನಲ್ಲಿ ಮಾತನಾಡಬೇಕು ಹಾಗೂ ಬೇರೆಯವರು ನಿಮ್ಮ ಹತ್ತಿರ ಇಂಗ್ಲೀಷ್ನಲ್ಲಿ ಮಾತನಾಡಿದಾಗ ತಪ್ಪಿಲ್ಲದೆ ಪ್ರತಿಕ್ರಿಯೆಯನ್ನು ಕೊಡಬೇಕು ಅನ್ನುವುದು ಈ ವಿಡಿಯೋ ಸೀರೀಸ್ನ ಉದ್ದೇಶ, ಸರಿನಾ? ಈಗ ನೀವು ಎಷ್ಟೋ ಬಾರಿ ನೋಡಿರಬಹುದು, ಯಾರಾದರೂ ಲೆಕ್ಕದಲ್ಲಿ ತಪ್ಪು ಮಾಡಿದರೆ ಅಥವಾ ವಿಜ್ಞಾನದಲ್ಲಿ ತಪ್ಪು ಮಾಡಿದರೆ ಯಾರೂ ಏನೂ ಹೇಳುವುದಿಲ್ಲ. ಆದರೆ ಇಂಗ್ಲೀಷ್ ಮಾತನಾಡುವಾಗ ತಪ್ಪು ಮಾಡಿದರೆ ಎಲ್ಲರೂ ಟೀಕೆ ಮಾಡ್ತಾರೆ ಅಲ್ವಾ? ಸೊ ಹೀಗೆ ನೀವು ಮಾತನಾಡುವಾಗ ನಿಮಗೆ ಯಾರಾದರೂ ಟೀಕೆ ಮಾಡಿದರೆ ನಿಮಗೆ ಮುಜುಗರ ಆಗ್ತದೆ. ಸೊ ಈ ರೀತಿ ಮುಜುಗರ ಆಗಬಾರ್ದು ಹಾಗೂ ನೀವು ಸರಿಯಾಗಿ ಇಂಗ್ಲೀಷ್ನಲ್ಲಿ ಮಾತನಾಡಬೇಕು ಎನ್ನುವುದು ನನ್ನ ಉದ್ದೇಶ, ಆಯಿತಾ? ಈ ವಿಡಿಯೋ ಸೀರೀಸ್ನಲ್ಲಿ ನಾನು ನಿಮಗೆ ತುಂಬ ವ್ಯಾಕರಣವನ್ನು ಹೇಳ್ಕೊಡೋದಿಲ್ಲ, ಗ್ರಾಮರನ್ನು ಹೇಳ್ಕೊಡೋದಿಲ್ಲ. ಗ್ರಾಮರ್ ಅತ್ಯಗತ್ಯವಾಗಿ ಬೇಕು, ಅದರಿಂದನೇ ವಾಕ್ಯಗಳು ಸರಿಯಾಗಿ ನಮಗೆ ಮಾಡಲಿಕ್ಕಾಗುವಂಥದ್ದು. ಆದರೆ ನಾವು ಬರೀ ಗ್ರಾಮರನ್ನೇ ಕಲಿತಾ ಕೂತ್ರೆ ಇಡೀ ಜನ್ಮ ಅದನ್ನು ಕಲೀಲಿಕ್ಕೆ ಬೇಕಾಗ್ತದೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಗ್ರಾಮರನ್ನು ಹೇಳಿಕೊಟ್ಟು ಉಳಿದಂತೆಯೇ ನಿಮ್ಗೆ ಏನು ಗೊತ್ತಿರಬೇಕೋ ಅದನ್ನು ಹೇಳ್ಕೊಡ್ತಾ ಹೋಗ್ತೇನೆ, ಸರಿನಾ? ಈಗ ಮೊದಲ ಪಾಠ ಇದು, ಪಾಠವನ್ನು ಶುರು ಮಾಡೋಣ. ಈ ವಿಡಿಯೋಲಿ ನಾವು ನಮ್ಮನ್ನು ಪರಿಚಯಿಸಿಕೊಳ್ಳಲು ಕಲಿಯೋಣ, ನಮ್ಮ ವೃತ್ತಿಯನ್ನು ಹೇಳಲು ಕಲಿಯೋಣ, ನಮ್ಮ ರಾಷ್ಟ್ರೀಯತೆಯನ್ನು ಹೇಳಲು ಕಲಿಯೋಣ ಹಾಗೂ ನಮ್ಮ ಭಾವನೆಯನ್ನು ಹೇಳಲು ಕಲಿಯೋಣ, ಸರಿನಾ? ಇದಿಷ್ಟು ಮಾಡಲಿಕ್ಕೆ ನಮಗೆ ಬೇಕಿರುವಂಥದ್ದು ಈ ಎರಡು ಪದಗಳು ಮಾತ್ರ. ಒಂದು ಐ, ಒಂದು ಆ್ಯಮ್. I ಅಂದರೆ ನಾನು, ಐ ಅಂದರೆ ನಾನು, ಆ್ಯಮ್ ಅಂದರೆ ಆಗಿದ್ದೇನೆ ಅಥವಾ ಇದ್ದೇನೆ ಅಂತ, ಸರಿನಾ? ಐ ಅಂದರೆ ನಾನು, ಆ್ಯಮ್ ಅಂದರೆ ಆಗಿದ್ದೇನೆ ಅಥವಾ ಇದ್ದೇನೆ. ಹಾಗೂ ನಾವು ಈ ವಿಡಿಯೋಲ್ಲಿ ಬಳಸುವಂತಹ structure I am, I am, ಸರಿನಾ? ಈಗ ಮೊದಲಿಗೆ ನಾವು ನಮ್ಮ ಹೆಸರನ್ನು ಹೇಳಿ ಪರಿಚಯ ಮಾಡಿಕೊಡುವುದು ಹೇಗೆ ಅಂತ ನೋಡೋಣ. ನಾನು ರಂಜಿತ್ ಅಂದರೆ I am Ranjith. ನಾನು ರಂಜಿತ್ ಅಂದರೆ I am Ranjith. ಈಗ ನೀವು ರಂಜಿತ್ ಆಗಿದ್ದರೆ ಅಥವಾ ನೀವು ಬೇರೆ ಯಾವುದೇ ಹೆಸರಿನವರಾಗಿದ್ದರೂ ಕೂಡ ಬೇರೆಯವರಿಗೆ ನಿಮ್ಮ ಹೆಸರನ್ನು ಹೇಳುವಾಗ ಹೀಗೆ ಹೇಳಬೇಕಾಗ್ತದೆ, I am Ranjith ಅಂತ. ಕನ್ನಡದಲ್ಲಿ ಇದನ್ನು ಅನುವಾದ ಮಾಡಿದಾಗ ನಾನು ರಂಜಿತ್ ಆಗಿದ್ದೇನೆ ಅಂತ ಆಗ್ತದೆ. ನಾನು ಅಂದರೆ ಐ ಹೇಳಿದೆ ನಾನು ಅಲ್ವಾ ಈಗಷ್ಟೇ. ಆಗಿದ್ದೇನೆ ಅಂದರೆ ಆ್ಯಮ್.
ಇದ್ದೇನೆ, ಆಗಿದ್ದೇನೆ ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ಆಮ್ ಅಂತ ಹೇಳಿ ಬಳಸ್ತೇವೆ. ರಂಜಿತ್ ಅನ್ನುವಂಥದ್ದು ಹೆಸರು. ಸೊ ನಾನು ರಂಜಿತ್ ಆಗಿದ್ದೇನೆ ಅನ್ನುವಂಥದ್ದನ್ನು I am Ranjit ಅಂತೇಳಿ ಇಂಗ್ಲಿಷ್ನಲ್ಲಿ ಹೇಳ್ತೇವೆ. ಆಯ್ತಾ? ಕನ್ನಡದಲ್ಲಿ ನಾವು ಆಗಿದ್ದೇನೆ ಅನ್ನೋದನ್ನು ಬಳಸೋದಿಲ್ಲ, ನಾನು ರಂಜಿತ್ ಅಂತೇಳಿ ಹೇಳ್ತೇವೆ ಅಷ್ಟೇ ಅಲ್ವಾ? ನಾನು ರಂಜಿತ್ ಅಥವಾ ನಾನು ಸುರೇಶ್, ನಾನು ಮನೋಜ್ ಇಷ್ಟೇ ಹೇಳ್ತೇವೆ ಹೊರತು ನಾನು ಮನೋಜ್ ಆಗಿದ್ದೇನೆ ಅಂತ ಹೇಳೋದಿಲ್ಲ. ಆದರೆ ಇಂಗ್ಲಿಷ್ನಲ್ಲಿ ನೀವು I am Ranjit ಅಥವಾ I am Manoj ಅಂತ ಹೇಳಬೇಕಾಗ್ತದೆ. ಈ ಆಮ್ ಅನ್ನುವಂಥದ್ದು ಬೇಕಾಗ್ತದೆ. ಕನ್ನಡದಲ್ಲಿ ಆಮ್ ಅಂತ ಹೇಳೋದಕ್ಕೆ ಆಗಿದ್ದೇನೆ ಅಂತ ಹೇಳ್ತೇವೆ, ಆದರೆ ಅದನ್ನು ಕನ್ನಡದಲ್ಲಿ ಬಳಸೋದಿಲ್ಲ ಅಷ್ಟೇ. ಸರಿನಾ? ಈಗ ನಾನು ಜಾನ್ ಆಗಿದ್ದೇನೆ ಅಂತ ಕನ್ನಡದಲ್ಲಿ, ಇಂಗ್ಲಿಷ್ನಲ್ಲಿ I am John. ಕನ್ನಡದಲ್ಲಿ ಆಗಿದ್ದೇನೆ ಹೇಳುವುದಿಲ್ಲ, ಆದರೆ ಇಂಗ್ಲಿಷ್ನಲ್ಲಿ I am John ಅಂತ ಹೇಳಬೇಕಾಗ್ತದೆ. ಆಮ್ ಬಿಟ್ಟುಬಿಟ್ಟು I John ಅಂತ ಹೇಳಿದರೆ ತಪ್ಪು, I am John ಅಂತಲೇ ಹೇಳಬೇಕು. ಸರಿನಾ? ನೆಕ್ಸ್ಟ್, ನಾನು ಶಿಲ್ಪಾ ಆಗಿದ್ದೇನೆ, I am Shilpa. ಕನ್ನಡದಲ್ಲಿ ನಾವೇನು ಹೇಳ್ತೇವೆ? ನಾನು ಶಿಲ್ಪ ಅಷ್ಟೇ. ಆದರೆ ಇಂಗ್ಲಿಷ್ನಲ್ಲಿ I am Shilpa ಅಂತೇಳಿ ಹೇಳಬೇಕಾಗ್ತದೆ. ಸರಿನಾ? ನೆಕ್ಸ್ಟ್ ನೆಕ್ಸ್ಟ್ ಪದ ನಾವು ಕಲಿಯುವಂಥದ್ದು ಎ ಹಾಗೂ ಆ್ಯನ್. ಎ ಹಾಗೂ ಆ್ಯನ್ನ ಅರ್ಥ ಒಬ್ಬ ಅಥವಾ ಒಬ್ಬಳು ಅಥವಾ ಒಂದು ಅಂತ. ಆಯ್ತಾ? ಒಬ್ಬ, ಒಬ್ಬಳು, ಒಂದು, ಈ ಮೂರಕ್ಕೂ ನಾವು ಒಂದೇ ಎ ಬಳಸ್ತೇವೆ, ಒಂದೇ ಆ್ಯನ್ ಅನ್ನು ಬಳಸ್ತೇವೆ. ಇದರ ಬಳಕೆಯ ನಿಯಮಗಳನ್ನು ನಾನು ಮತ್ತೊಂದು ವಿಡಿಯೋಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೇನೆ. ಈ ವಿಡಿಯೋಲ್ಲಿ ಬ್ರೀಫ್ ಆಗಿ ನೋಡೋಣ, ಸರಿನಾ? ಈಗ ಇದನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ, ಇದನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ, ಇದನ್ನು ಬಳಸ್ಕೊಂಡು ನಾನು ನಿಮಗೆ ಹೇಳ್ತೇನೆ. ಆಯ್ತಾ? ನಾನು ಒಬ್ಬ ಹುಡುಗ ಆಗಿದ್ದೇನೆ, ಇದನ್ನು ಇಂಗ್ಲಿಷ್ನಲ್ಲಿ I am a ಬಾಯ್ ಅಂತೇಳಿ ಹೇಳ್ತೇವೆ. I am a boy, ನಾನು ಒಬ್ಬ ಹುಡುಗ ಆಗಿದ್ದೇನೆ. ಕನ್ನಡದಲ್ಲಿ ಆಗಿದ್ದೇನೆ ಅಂತ ಹೇಳುವುದಿಲ್ಲ, ನಾನು ಒಬ್ಬ ಹುಡುಗ ಅಂತ ಹೇಳ್ತೇವೆ ಅಥವಾ ನಾನು ಹುಡುಗ ಅಂತ ಹೇಳ್ತೇವೆ ಅಷ್ಟೇ. ಒಬ್ಬ ಅನ್ನೋದನ್ನು ಕೂಡ ಹೇಳುವುದಿಲ್ಲ, ನಾನು ಹುಡುಗ ಅಂತ ಹೇಳ್ತೇವೆ ಕನ್ನಡದಲ್ಲಿ. ಆದರೆ ಇಂಗ್ಲಿಷ್ನಲ್ಲಿ ನೀವು I am a ಬಾಯ್ ಅಂತ ಹೇಳಬೇಕಾ ಹೇಳಬೇಕಾಗ್ತದೆ. I am a ಬಾಯ್ ಅಂತ ಹೇಳಬೇಕಾಗ್ತದೆ. ಸರಿನಾ? ಆಮ್ ಬಿಟ್ಟು ಎ ಬಿಟ್ಟು ಹೇಳಲಿಕ್ಕಾಗೋದಿಲ್ಲ. I am ಬಾಯ್ ಅಂತ ಹೇಳಬಾರ್ದು, ತಪ್ಪಾಗ್ತದೆ. ಅಥವಾ ಐ ಬಾಯ್ ಅಂತ ಹೇಳಿದ್ರು ತಪ್ಪಾಗ್ತದೆ. ಐ ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಎ ಅಂದರೆ ಒಬ್ಬ, ಬಾಯ್ ಅಂದರೆ ಹುಡುಗ.
ಸರಿನಾ? ಈಗ ಇಲ್ಲಿ ನಾನು ಎ ಹೇಗೆ ಬಳಸಿದೆ ಅಂದರೆ, ಎ ನಂತರ ಬಳಸುವಂತಹ ಪದ ಉಂಟಲ್ಲ, ಅದು ಯಾವ ಅಕ್ಷರದಿಂದ ಶುರುವಾಗ್ತದೆ ನೋಡಬೇಕು. ಎ ನಂತರ ಬಂದಂತಹ ಪದ ಇಲ್ಲಿ ಬಾಯ್. ಬಾಯ್ ಶುರುವಾಗುವಂಥದ್ದು ಬಿ ಅಕ್ಷರದಿಂದ. ಇಲ್ಲಿ ನೋಡಿ ಬಿ ಅಕ್ಷರ ಉಂಟು. ಬಿ ಅಕ್ಷರದಿಂದ ಶುರುವಾಗೋದಿದ್ರೆ ನಾವು ಎ ಬಳಸಬೇಕಾಗ್ತದೆ. ಅದಕ್ಕೆ ಎ ಅನ್ನು ಬಳಸಿದ್ದೇವೆ ಇಲ್ಲಿ. I am a boy. ಆಯ್ತಾ? ಇದು ಆನ್, ಇದು ಎ. ಇವು ಇಂಗ್ಲಿಷ್ನ ಸ್ವರಗಳು, ಇವು ಇಂಗ್ಲಿಷ್ನ ವ್ಯಂಜನಗಳು. ಆಯ್ತಾ? ಈ ಇಂಗ್ಲಿಷ್ನ ಸ್ವರದಿಂದ ಪದಗಳು ಶುರುವಾಗುವುದಿದ್ರೆ ಅದರ ಮೊದಲು ನೀವು ಆನ್ ಅನ್ನು ಬಳಸಬೇಕು. ಈ ಇಂಗ್ಲಿಷ್ನ ವ್ಯಂಜನಗಳಿಂದ ಪದಗಳು ಶುರುವಾಗೋದಿದ್ರೆ ಅದರ ಮೊದಲು ಎ ಅನ್ನು ಬಳಸಬೇಕು. ಆಯ್ತಾ? ಈಗ ಬಾಯ್ ಬಿ ಬಿ ಅಕ್ಷರದಿಂದ ಶುರುವಾಗಿದೆ, ಅದಕ್ಕೆ ಅದರ ಮೊದಲು ಎ ಅನ್ನು ಬಳಸಬೇಕು. ಎ ಅಂದರೆ ಇಲ್ಲಿ ಒಬ್ಬ ಅನ್ನುವಂಥದ್ದು ಅರ್ಥ. I am a boy, ನಾನು ಒಬ್ಬ ಹುಡುಗ ಆಗಿದ್ದೇನೆ. ಆಗಿದ್ದೇನೆ ಕನ್ನಡದಲ್ಲಿ ಹೇಳುವುದಿಲ್ಲ. ಇಂಗ್ಲೀಷ್ನಲ್ಲಿ ನೀವು ಹೀಗೆ ಹೇಳಬೇಕು, ಇದನ್ನು ಬಿಟ್ಟು ಏನು ಹೇಳಿದ್ರು ತಪ್ಪು. ಸರಿನಾ? ನೆಕ್ಸ್ಟ್, ನಾನು ಒಬ್ಬಳು ಹುಡುಗಿ. ನಾನು ಒಬ್ಬಳು ಹುಡುಗಿ, ಇದನ್ನು ಇಂಗ್ಲೀಷ್ನಲ್ಲಿ I am a girl ಅಂತೇಳಿ ಹೇಳ್ತೇವೆ. I am a girl, ನಾನು ಒಬ್ಬಳು ಹುಡುಗಿ. ಇಲ್ಲಿ ಐ ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಎ ಅಂದರೆ ಒಬ್ಬಳು, ಗರ್ಲ್ ಅಂದರೆ ಹುಡುಗಿ. ಇಲ್ಲಿ ಎ ಅಂದರೆ ಒಬ್ಬಳು. ಎ ಯಾಕೆ ಬಳಸಿದ್ವಿ? ಯಾಕಂದರೆ ಇದರ ನೆಕ್ಸ್ಟ್ ಬರುವಂತಹ ಪದ ಗರ್ಲ್. ಗರ್ಲ್ ಶುರುವಾಗುವಂಥದ್ದು ಜಿ ಅಕ್ಷರದಿಂದ. ಜಿ ಅಕ್ಷರ ಇಲ್ಲುಂಟು, ಇದು ವ್ಯಂಜನ. ಸೊ ಇದರಿಂದ ಶುರುವಾಗೋದಕ್ಕೆ ನಾವು ಎ ಅನ್ನು ಬಳಸಬೇಕಾಗ್ತದೆ. ಈ ಯಾವುದೇ ಅಕ್ಷರದಿಂದ ಪದ ಶುರುವಾಗಿದ್ದರೂ ಅದರ ಮೊದಲು ಆನ್ ಅನ್ನು ಬಳಸಬೇಕಿತ್ತು. ಆದರೆ ಇಲ್ಲಿ ಜಿ ಅಕ್ಷರದಿಂದ ಶುರುವಾಗಿದೆ, ಹಾಗಾಗಿ ಎ ಅನ್ನು ಬಳಸಬೇಕಾಗ್ತದೆ. ಅರ್ಥ ಆಯ್ತಾ? ಸರಿ, ಮುಂದುವರಿಸೋಣ. ನಾವೀಗ ನಮ್ಮ ವೃತ್ತಿಯನ್ನು ಹೇಳಲಿಕ್ಕೆ ಕಲಿಯೋಣ. ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ. I am a teacher. ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ. ಕನ್ನಡದಲ್ಲಿ ಆಗಿದ್ದೇನೆ ಅನ್ನೋದನ್ನು ಹೇಳುವುದಿಲ್ಲ, ನಾನು ಒಬ್ಬ ಶಿಕ್ಷಕ ಅಂತ ಹೇಳ್ತೇವೆ ಅಲ್ವಾ? ಅಥವಾ ನಾನು ಶಿಕ್ಷಕ ಅಂತ ಹೇಳ್ತೇವೆ, ಒಬ್ಬ ಅನ್ನೋದನ್ನು ಬಳಸೋದಿಲ್ಲ. ಆದರೆ ಇಂಗ್ಲೀಷ್ನಲ್ಲಿ ನೀವು ಆಮ್ ಅನ್ನು ಬಳಸಬೇಕು, ಎ ಅನ್ನು ಬಳಸಬೇಕು. I am a teacher ಅಂದರೆ ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ. ಐ ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಎ ಅಂದರೆ ಒಬ್ಬ, ಟೀಚರ್ ಅಂದರೆ ಶಿಕ್ಷಕ. ಇಲ್ಲಿ ಟೀಚರ್ ಅನ್ನುವಂಥ ಪದ ಟಿ ಇಂದ ಶುರುವಾಗಿದೆ, ಅದಕ್ಕೆ ಇದರ ಮೊದಲು ಎ ಅನ್ನು ಬಳಸಿದ್ದೇವೆ.
ಅರ್ಥ ಆಯ್ತಾ? ನೆಕ್ಸ್ಟ್, ನಾನು ಒಬ್ಬ ಇಂಜಿನಿಯರ್ ಆಗಿದ್ದೇನೆ. ನಾನು ಒಬ್ಬ ಇಂಜಿನಿಯರ್ ಆಗಿದ್ದೇನೆ. ಇಲ್ಲಿ ಐ ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಆನ್ ಅಂದರೆ ಒಬ್ಬ, ಇಂಜಿನಿಯರ್ ಅಂದರೆ ಇಂಜಿನಿಯರ್. ಇಲ್ಲಿ ನೋಡಿ, ಈ ಪದ ಈ ಅಕ್ಷರದಿಂದ ಶುರುವಾಗಿದೆ. ಈ ಅಕ್ಷರದಿಂದ ಶುರುವಾದದಕ್ಕೆ ಅದರ ಮೊದಲು ಆನ್ ಅನ್ನು ಬಳಸಿದ್ದೇವೆ. ಆಯ್ತಾ? A E I O U vowels, ಇವುಗಳಿಂದ ಪದ ಶುರುವಾದರೆ ಆನ್ ಅನ್ನು ಬಳಸಬೇಕು. ಅರ್ಥ ಆಯ್ತಾ? ನೆಕ್ಸ್ಟ್, ನಾನು ಒಬ್ಬಳು ದಾದಿ ಆಗಿದ್ದೇನೆ. ನಾನು ಒಬ್ಬಳು ದಾದಿ ಆಗಿದ್ದೇನೆ. I am a nurse. ಇಲ್ಲಿ ಐ ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಎ ಅಂದರೆ ಒಬ್ಬಳು, ನರ್ಸ್ ಅಂದರೆ ದಾದಿ. ನರ್ಸ್ ಅನ್ನುವ ಪದ ಎನ್ ಇಂದ ಶುರುವಾಗಿದೆ. ಎನ್ ಕಾನ್ಸನೆಂಟ್ ಅಥವಾ ವ್ಯಂಜನ, ಅದಕ್ಕೆ ಅದರ ಮೊದಲು ಎ ಅನ್ನು ಬಳಸಿದ್ದೇವೆ. ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಭಾರತೀಯ ಆಗಿದ್ದೇನೆ. ನಾನು ಒಬ್ಬ ಭಾರತೀಯ ಆಗಿದ್ದೇನೆ. I am an Indian. ಇಲ್ಲಿ ನಾವು ನಮ್ಮ ರಾಷ್ಟ್ರೀಯತೆಯನ್ನು ಹೇಳ್ತಾ ಇದ್ದೇವೆ. I am an Indian, ನಾನು ಒಬ್ಬ ಭಾರತೀಯ ಆಗಿದ್ದೇನೆ. ನಾವು ಕನ್ನಡದಲ್ಲಿ ಹೀಗೆ ಹೇಳುವುದಿಲ್ಲ. ನಾವೇನು ಹೇಳ್ತೇವೆ? ನಾನು ಭಾರತೀಯ ಅಂತ ಹೇಳ್ತೇವೆ ಅಲ್ವಾ? ಒಬ್ಬ ಅನ್ನುವುದನ್ನು ಹೇಳುವುದಿಲ್ಲ, ಆಗಿದ್ದೇನೆ ಅನ್ನೋದು ಹೇಳುವುದಿಲ್ಲ. ಆದರೆ ಇಂಗ್ಲೀಷ್ನಲ್ಲಿ ಇದೇ ತರಹ ನೀವು ಹೇಳಬೇಕಾಗ್ತದೆ. ಐ ಅಂದರೆ ನಾನು, ಆಮ್ ಅಂದರೆ ಆಗಿದ್ದೇನೆ, ಆನ್ ಅಂದರೆ ಒಬ್ಬ, ಇಂಡಿಯನ್ ಅಂದರೆ ಭಾರತೀಯ. ನಾನು ಒಬ್ಬ ಅಮೇರಿಕನ್ ಆಗಿದ್ದೇನೆ. I am an American. I am an American. ಇಲ್ಲಿ ಇಂಡಿಯನ್ I ಇಂದ ಶುರುವಾಯಿತು, ಅದಕ್ಕೆ ಆನ್ ಬಂತು. ಇಲ್ಲಿ ಅಮೇರಿಕನ್ ಎ ಇಂದ ಶುರುವಾಯಿತು, ಅದಕ್ಕೆ ಆನ್ ಬಂತು. ಸರಿನಾ? ನೆಕ್ಸ್ಟ್, ನಮ್ಮ ಭಾವನೆಯನ್ನು ಹೇಳಲಿಕ್ಕೆ ಕಲಿಯೋಣ. ನಾನು ಖುಷಿಯಾಗಿ ಇದ್ದೇನೆ. I am happy. ನಾನು ಖುಷಿಯಾಗಿದ್ದೇನೆ. I am happy. I ಅಂದರೆ ನಾನು, ಆಮ್ ಅಂದರೆ ಇದ್ದೇನೆ, ಹ್ಯಾಪಿ ಅಂದರೆ ಖುಷಿಯಾಗಿ. ಈಗ ನನ್ನ ಮನಸ್ ಮನಸ್ಥಿತಿ ಹೇಗುಂಟು ಅದನ್ನು ಹೇಳ್ತಾ ಇದ್ದೇವೆ. I am happy ಅಂತ, ನಾನು ಖುಷಿಯಾಗಿ ಇದ್ದೇನೆ. ಆಯ್ತಾ? ಈಗ ನೋಡಿ, ಇಲ್ಲಿ ಎ ಹಾಗೂ ಆನ್ ಬಳಸಲಿಲ್ಲ. I am A happy ಅಂತ ಬಳಸಲಿಲ್ಲ, ಬಳಸಿದರೆ ತಪ್ಪು. I am an happy ಅಂತ ಬಳಸಲಿಲ್ಲ, ಬಳಸಿದರೆ ತಪ್ಪು. ನಾವು ಕನ್ನಡದಲ್ಲಿ ಮಾತನಾಡುವಾಗ ಯಾವಾಗ ಒಬ್ಬ ಅಂತೇಳಿ ಹಾಕಿದರೆ ಸರಿಯಾಗ್ತದೋ ವಾಕ್ಯ, ಆವಾಗ ಇಂಗ್ಲೀಷ್ನಲ್ಲಿ ಎ ಹಾಗೂ ಆನ್ ಅನ್ನು ಬಳಸಬೇಕು. ಇಲ್ಲಿ ನಾವು ಒಬ್ಬ ಅಂತ ಬಳಸಲಿಕ್ಕಾಗ್ತದಾ? ನಾನು ಒಬ್ಬ ಖುಷಿಯಾಗಿ ಇದ್ದೇನೆ ಅಂತ ಹೇಳಲಿಕ್ಕಾಗ್ತದಾ? ಹೇಳಿದರೆ ತಪ್ಪಾಗ್ತದೆ ಅಲ್ವಾ? ಅಂದರೆ ನಾನು ಒಬ್ಬನೇ ಪ್ರಪಂಚದಲ್ಲಿ ಖುಷಿಯಾಗಿದ್ದೇನೆ ಅನ್ನುವ ಅರ್ಥ ಅಲ್ಲ, ಆಯ್ತಾ? ನಾನು ಒಬ್ಬ ಖುಷಿಯಾಗಿದ್ದೇನೆ ಅಂದರೆ ನಾನು ಒಬ್ಬನೇ ಪ್ರಪಂಚದಲ್ಲಿ ಖುಷಿಯಾಗಿದ್ದೇನೆ ಅನ್ನುವ ಅರ್ಥ ಅಲ್ಲ. ನಾನು ಒಬ್ಬ ಖುಷಿಯಾಗಿದ್ದೇನೆ ಹೀಗೆ ನಾವು ಯಾವತ್ತಾರು ಹೇಳ್ತೀವ ಯಾರಿಗಾದರೂ? ಇಲ್ಲ. ಯಾರಾದರೂ ನಿಮ್ಮ ಹತ್ರ ನೀವು ಹೇಗಿದ್ದೀರಿ ಕೇಳಿದಾಗ ನಾನು ಖುಷಿಯಾಗಿದ್ದೇನೆ ಅಂತೇಳಿ ಹೇಳ್ತೇವೆ ಬಿಟ್ಟರೆ ನಾನು ಒಬ್ಬ ಖುಷಿಯಾಗಿದ್ದೇನೆ ಅಂತ ಹೇಳೋದಿಲ್ಲ. ಅದಕ್ಕೆ ಎ ಹಾಗೂ ಆನ್ ಅನ್ನು ಇಲ್ಲಿ ಬಳಸಲಿಕ್ಕಿಲ್ಲ.
ಆಯ್ತಾ? I am happy, ನಾನು ಖುಷಿಯಾಗಿ ಇದ್ದೇನೆ. I am sad, ನಾನು ದುಃಖಿತನಾಗಿ ಇದ್ದೇನೆ. I am sad, ಇಲ್ಲಿ ಐ ಅಂದರೆ ನಾನು, ಆಮ್ ಅಂದರೆ ಇದ್ದೇನೆ, ಸ್ಯಾಡ್ ಅಂದರೆ ದುಃಖಿತನಾಗಿ ಅಂತ. ಅರ್ಥ ಆಯ್ತಾ? ಇಲ್ಲಿ ಎ ಹಾಗೂ ಆನ್ ಅನ್ನು ಬಳಸಲಿಕ್ಕೆ ಇಲ್ಲ, ಬಳಸಿದ್ರೆ ತಪ್ಪಾಗ್ತದೆ. ಸರಿನಾ? ಸರಿ. ಸೊ ನಾವು ನಮ್ಮ ಹೆಸರನ್ನು ಹೇಳಲಿಕ್ಕೆ ಕಲ್ತ್ವಿ, ವೃತ್ತಿಯನ್ನು ಹೇಳಲಿಕ್ಕೆ ಕಲ್ತ್ವಿ, ರಾಷ್ಟ್ರೀಯತೆಯನ್ನು ಹೇಳಲಿಕ್ಕೆ ಕಲ್ತ್ವಿ ಹಾಗೂ ಭಾವನೆಯನ್ನು ಹೇಳಲಿಕ್ಕೆ ಕಲ್ತ್ವಿ ಅಲ್ವಾ? ಈಗ ನೀವು ಒಂದು ಎಕ್ಸಸೈಸನ್ನು ಮಾಡಬೇಕು, ಒಂದು ಅಭ್ಯಾಸವನ್ನು ಮಾಡಬೇಕು. ನಿಮ್ಮ ಹೆಸರು, ನಿಮ್ಮ ವೃತ್ತಿ, ನಿಮ್ಮ ರಾಷ್ಟ್ರೀಯತೆ ಹಾಗೂ ನಿಮ್ಮ ಭಾವನೆಯನ್ನು ನೀವು ನಾನು ಏನು ಹೇಳ್ಕೊಟ್ಟೆ ಈ ವಿಡಿಯೋಲ್ಲಿ ಅದನ್ನು ಬಳಸ್ಕೊಂಡು ವಾಕ್ಯಗಳನ್ನು ರಚಿಸಿ ಈ ವಿಡಿಯೋವಿನ ಕಮೆಂಟ್ನಲ್ಲಿ ಹಾಕಬೇಕು. ಆಯಿತಾ? ನಾನು ಕಮೆಂಟನ್ನು ಓದ್ತೇನೆ, ಯಾರಾದರೂ ತಪ್ಪಾಗಿ ಏನಾದರೂ ಹೇಳಿದರೆ ಅದನ್ನು ತಿದ್ದುತ್ತೇನೆ. ನೀವು ಕಮೆಂಟ್ ಹಾಕಿದಾಗ ನನಗೆ ಗೊತ್ತಾಗ್ತದೆ ನೀವು ಈ ಪಾಠವನ್ನು ಸರಿಯಾಗಿ ಕೇಳ್ತಾ ಇದ್ದೀರಿ, ಫಾಲೋ ಮಾಡ್ತಾ ಇದ್ದೀರಿ ಅಂಥೇಳಿ. ಆಯಿತಾ? ಸೊ ದಯವಿಟ್ಟು ಈ ನಾಲ್ಕನ್ನು, ಈ ಸ್ಟ್ರಕ್ಚರನ್ನು ಬಳಸ್ಕೊಂಡು ರಚಿಸಿ ಕಮೆಂಟ್ನಲ್ಲಿ ಹಾಕಿ. ಆಯಿತಾ? ಸರಿ, ಈ ವಿಡಿಯೋಗೆ ಇಷ್ಟು ಸಾಕು. ನಾನು ನಿಮ್ಮನ್ನು ಮುಂದಿನ ವಿಡಿಯೋಲ್ಲಿ ನೋಡ್ತೇನೆ. ಧನ್ಯವಾದಗಳು.